Hi friends, welcome back to my channel. Friends, Akshaya Tritiya ದಿನ ಯಾರೆಲ್ಲ ಈ ಲಕ್ಷ್ಮೀ ಪೂಜೆನ ಮಾಡ್ಕೊಂಡಿಲ್ಲ ಅಂತ ಹೇಳೋ ಹೇಳ್ತೀರಾ ಅವರು ಈಗ ನಾನು ಹೇಳುವಂತಹ ದಿನ ಈ ಲಕ್ಷ್ಮೀ ಪೂಜೆನ ನೀವು ಮಾಡೋದ್ರಿಂದ ನಿಮಗೆ ಅಕ್ಷಯ ತೃತೀಯ ದಿನನೇ ಮಾಡಿದಂತಹ ಒಂದು ಪೂಜೆಯ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಂದರೆ ನೀವು ಈ ಅಕ್ಷಯ ತೃತೀಯ ದಿನ ಪೂಜೆನ ಅಂದರೆ ಲಕ್ಷ್ಮೀ ಪೂಜೆನ ಮಾಡದೇ ಇರೋದಕ್ಕೆ ನಿಮಗೆ ಹಲವಾರು ಕಾರಣಗಳಿರ್ಬೋದು. ಅಂತ ಅಂದರೆ ನೀವು ಡೇಟ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಊರುಗಳಿಗೆಲ್ಲ ಹೋಗಿರಬಹುದು, ಮತ್ತು ಇನ್ನು ಅನಾರೋಗ್ಯದ ಅನಾರೋಗ್ಯದ ಸಮಸ್ಯೆಗಳಿಂದಾಗಿರ್ಬೋದು, ನೀವು ಲಕ್ಷ್ಮೀ ಪೂಜೆನ ಮಾಡೋಕ್ಕೆ ಆಗಿರ ಆಗಿರಲ್ಲ ಅಂತ ಅಂದ್ಕೊಳ್ಳಿ. ಆದರೆ ಈಗ ನಾನು ಹೇಳುವಂತಹ ಈ ದಿನ ನೀವು ಲಕ್ಷ್ಮೀ ಪೂಜೆನ ಮಾಡೋದ್ರಿಂದ ಮತ್ತು ನಿಮ್ಗೇನಾದ್ರು ಒಂದು ಒಳ್ಳೆಯ ದಿನ ಇದ್ದರೆ ಬೇಕಾಗಿತ್ತಲ್ಲ ಅಂದರೆ ನಿಮಗೆ ಚಿನ್ನ ತಗೊಳಕ್ಕಾದ್ರೂ ಆಗಲಿ, ಇಲ್ಲ ನಿಮ್ಗೆ ಇಷ್ಟಪಟ್ಟಿದ್ದಂಥ ವಸ್ತುಗಳನ್ನ ತಗೊಳಕ್ಕಾದ್ರೂ ಆಗಲಿ, ಇಂಥ ಒಳ್ಳೆ ಟೈಮ್ ಬೇಕಲ್ಲ ಅಂತ ನೀವು ಅಂದ್ಕೊಳ್ಳೋದೇ ಆದರೆ ಹೇಳೋದೇ ಆದರೆ ಈಗ ನಾನು ಹೇಳುವಂತಹ ದಿನ ನೀವು ಈ ಚಿನ್ನ ಖರೀದಿಸಬಹುದು, ಇಲ್ಲ ಲಕ್ಷ್ಮೀ ಪೂಜೆನಾದ್ರು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಅಕ್ಷಯ ತೃತೀಯ ದಿನ ಮಾಡಿದಂತಹ ಪೂಜೆಯ ಪ್ರತಿಫಲ ಈ ದಿನ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನೇ ಅಂತ ಹೇಳಿದ್ರೆ ಫ್ರೆಂಡ್ಸ್, ಆ ದಿನ ಯಾವುದು ಅಂತ ಹೇಳೋದಾದರೆ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತ್ಮೂರು ಗುರುವಾರ ಹುಣ್ಣಿಮೆ ಇದೆ ಅಲ್ವಾ? ಈ ಹುಣ್ಣಿಮೆನ ವೈಶಾಖ ಬುದ್ಧ ಪೂರ್ಣಿಮೆ ಅಂತಲೂ ಕರೆಯಲಾಗುತ್ತದೆ. ಈ ದಿನ ಇದು ಅಂದರೆ ಈ ಪೌರ್ಣಮಿ ಬಂದಿರೋದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಆ ದಿನ ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆನ ಮಾಡಿಲ್ವೋ ಅವರು ಈ ಈ ನಾನು ಹೇಳುವಂಥ ಈ ದಿನ ನೀವು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳೋದ್ರಿಂದ ಮತ್ತು ಯಾರ್ಯಾರು ಇನ್ನೂ ಅಂದರೆ ನಿಮ್ಗೆ ಇಷ್ಟ ಬಂದಂತಹ ವಸ್ತುಗಳನ್ನ ತ ಇನ್ನೂ ತೆಗೆದುಕೊಂಡಿಲ್ಲ ಅಂದರೆ ಚಿನ್ನ ಬೆಳ್ಳಿ ಏನೂ ತೆಗೆದುಕೊಂಡಿಲ್ಲ ಅನ್ನೋರು ಸಹ ಈ ದಿನ ಒಳ್ಳೆ ಟೈಮಲ್ಲಿ ನೀವು ತೆಗೆದುಕೊಳ್ಳೋದ್ರಿಂದ ಅಕ್ಷಯ ತೃತೀಯ ದಿನನೇ ನೀವು ತೆಗೆದುಕೊಂಡಂತಹ ಒಂದು ಪೂಜೆಯ ಪ್ರತಿಫಲ ಆಗಿರ್ಬೋದು, ಇಲ್ಲ ವಸ್ತುಗಳನ್ನ ತೆಗೆದುಕೊಂಡಂತಹ ಒಂದು ಅದರಿಂದ ಅದರ ಒಳ್ಳೆ ಟೈಮ್ ಆಗಿರ್ಬೋದು, ಈ ದಿನ ನಿಮಗೆ ಅಂದರೆ ಅಕ್ಷಯ ತೃತೀಯ ದಿನನೇ ತೆಗೆದುಕೊಂಡಂತಹ ಒಂದು ಒಳ್ಳೆಯ ಶುಭ ಫಲ ಈ ದಿನ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಇದನ್ನ ಮಾಡೋದ್ರಿಂದ ಫ್ರೆಂಡ್ಸ್, ಈ ಒಂದು ಹುಣ್ಣಿಮೆ ಯಾವಾಗ ಪ್ರಾರಂಭವಾಗುತ್ತದೆ ಅಂತ ಹೇಳೋದಾದರೆ ಮೇ ಇಪ್ಪತ್ತ ಎರಡನೇ ತಾರೀಕು ಸಂಜೆ ಆರು ನಲವತ್ತೈದರಿಂದ ಶುರುವಾಗುತ್ತೆ. ಮತ್ತು ಇದು ಮುಕ್ತಾಯ ಯಾವಾಗ ಆಗುತ್ತೆ ಅಂತ ಹೇಳೋದಾದರೆ ಅದಂದರೆ ಅದ್ರ ಮಾರನೆಯ ದಿನ ಅಂದರೆ ಇಪ್ಪತ್ತ ಮೂರನೇ ತಾರೀಕು ಬೆಳಿಗ್ಗೆ ಏಳು ನಲವತ್ತೈದಕ್ಕೆ ಇದು ಮುಕ್ತಾಯಗೊಳ್ಳುತ್ತದೆ. ನಂತರ ನೀವು ಇಪ್ಪತ್ತ ಮೂರನೇ ತಾರೀಕು ಅಂತ ಹೇಳಿದ್ರೆ ಗುರುವಾರ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆನೆ ಎದ್ದು ನೀವು ಸ್ನಾನ ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ಮಾಡಿಕೊಂಡು ಬೆಳಿಗ್ಗೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ಒಳಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಶುಭ ಫಲನೇ ಪಡಿತೀರಾ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಆ ದಿನ ನೀವು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕು ಮೂವತ್ತರಿಂದ ಶುರುವಾಗಿ ಆರು ಮೂವತ್ತರ ತನಕ ಇದು ಮುಕ್ತಾಯಗೊಳ್ಳುತ್ತಲ್ವ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮನೆಯಲ್ಲಿ ಈ ಪೂಜೆನ ಮಾಡಿ ಈಗ ನಾನು ಹೇಳ್ಕೊಡುವಂತಹ ಒಂದು ಈ ಪೂಜೆನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಪೂಜೆನ ನೀವು ಮಾಡಿ ನಿಮ್ಮ ಬೀರುನಲ್ಲಿ ನಾನು ತೋರಿಸುವಂತಹ ಒಂದು ಅಂದರೆ ಒಂದು ಅಂದರೆ ಅಟ್ರಾಕ್ಷನ್ ಮಾಡುವಂತಹ ಹಣ ಹಣ ಅಟ್ರಾಕ್ಷನ್ ಮಾಡುವಂಥದ್ದನ್ನ ನೀವು ನಿಮ್ಮ ಬೀರನ್ನು ಇಟ್ಕೊಂಡು ಪೂಜೆನ ಮಾಡ್ಕೊಳ್ಳೋದ್ರಿಂದ ಒಂದು ಅಕ್ಷಯ ತೃತೀಯ ದಿನ ನೀವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದರ ಪ್ರತಿಫಲ ನಿಮಗೆ ಈ ರೀತಿಯಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಇಂಥ ಒಳ್ಳೆ ಇನ್ನೊಂದೇನಂತ ಹೇಳಿದ್ರೆ ಫ್ರೆಂಡ್ಸ್, ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗಲ್ಲ ಮತ್ತು ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಆಗಲ್ಲ. ಯಾಕೆ ಅಂತಂದರೆ ಹುಣ್ಣಿಮೆ ಬಂದಿರುವುದರಿಂದ ಅವತ್ತೊಂದು ದಿನ ವೈಶಾಖ ಬುದ್ಧ ಪೂರ್ಣಿಮೆ ಇರುವುದರಿಂದ ಇದು ತುಂಬ ಒಳ್ಳೆಯ ದಿನ ಅಂತಲೂ ಸಹ ನೀವು ಹೇಳೋದ್ರಿಂದ ಆವತ್ತೊಂದು ದಿನ ಈಗ ನಾನು ಹೇಳುವಂತಹ ಸಮಯದಲ್ಲಿ ನೀವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ನೀವು ಅಕ್ಷಯ ತೃತೀಯ ದಿನ ಪೂಜೆ ಮಾಡಿದಂತಹ ಪ್ರತಿಫಲ ನಿಮಗೆ ಸಿಗುತ್ತೆ. ಮತ್ತು ಅದರ ಜೊತೆಗೆ ಆ ದಿನ ನಿಮಗೇನಾದರೂ ಚಿನ್ನ ಬೆಳ್ಳಿ ತಗೊಳ್ಕೊ ತೆಗೆದುಕೊಳ್ಬೇಕು, ಇಲ್ಲ ನಿಮ್ಗೆ ಇಷ್ಟಪಟ್ಟಂತಹ ವಸ್ತುಗಳನ್ನ ನಾವು ತೆಗೆದುಕೊಳ್ಬೇಕು ಅನ್ನೋದಾದರೆ ನೀವು ಈ ದಿನ ನೀವು ತೆಗೆದುಕೊಳ್ಳೋದ್ರಿಂದ ನಿಮ್ಗೆ ಆದಷ್ಟು ನಿಮಗೆ ಒಂದು ಶುಭ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈಗ ಇನ್ನೂ ಕೆಲವರು ಈಗ ನಾವು ಬುಕ್ಕಿಂಗ್ ಮಾಡ್ಕೊಬಿಟ್ಟಿದ್ದೀವಿ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳೋರು ಸಹ ನೀವು ಆ ದಿನ ದೇವಸ್ಥಾನಗಳಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಮತ್ತು ಅಲ್ಲಿ ಹೋಗಿ ನೀವು ನದಿ ಸ್ನಾನ ಮಾಡೋದ್ರಿಂದಲೂ ಸಹ ನಿಮಗೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಈಗ ಈಗ ಓ ಅಂದರೆ ಧರ್ಮಸ್ಥಳ ಆ ಥರ ಹೊರಗಡೆ ಹೋಗುವಂತಹ ಅಂದರೆ ಹೊರಗಡೆ ಪ್ಲೇಸ್ಗಳಿಗೆ ಹೋಗುವಂಥವ್ರು ಸಹ ಆದಷ್ಟು ಹುಷಾರಾಗಿ ಹೋಗಿ, ಮತ್ತು ಅಶ್ ಆದಷ್ಟು ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೆ ಏನಾದ್ರು ನೀವು ವೆಯ್ಟ್ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ನೀವು ಶೇರ್ ಮಾಡಿ ಅಂತ ಹೇಳ್ತಾ, ಈ ಪೂಜೆನ ಯಾವ ರೀತಿ ಮಾಡೋದು, ಈ ಪೂಜೆನ ನಾವು ಆವತ್ತಿನ ದಿನ ಅಂದರೆ ನಾನು ಹೇಳುವಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾನು ಹೇಳಿದಂಥ ಟೈಮಲ್ಲೇ ನೀವು ಈ ಪೂಜೆನ ಯಾವ ರೀತಿ ಮಾಡಿಕೊಂಡು ಅಕ್ಷಯ ತೃತೀಯ ದಿನ ಪೂಜೆ ಮಾಡಿದಂಥ ಪ್ರತಿಫಲನ ಯಾವ ರೀತಿ ಪಡ್ಕೋಬೋದು ಅನ್ನೋದನ್ನ ನಾನೀಗ ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ಈ ವಿಡಿಯೋನ ನಾವು ಎಲ್ಲೂ ವೆಯ್ಟ್ ಮಾಡೋದು ಬೇಡ, ಬನ್ನಿ ಈ ವಿಡಿಯೋನ ಈ ಪೂಜೆನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಲ್ವಾ, ಈ ಪೂಜೆನ ಮಾಡಿಕೊಂಡು ನೀವು ಒಳ್ಳೆ ಪ್ರತಿಫಲನ ಪಡ್ಕೊಳ್ಳಿ ಫ್ರೆಂಡ್ಸ್. ಹಾಗಾದರೆ ಇಂಥ ಪೂಜೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನೋಡಿ, ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡಿದ್ದೀನಿ. ನೀವು ಒಂದು ಬ್ಲೌಸ್ ಪೀಸಲ್ಲಿ ಒಂದು ಅರ್ಧದಷ್ಟು, ಅಂದರೆ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಾನು ನೋಡಿ ಅರ್ಧದಷ್ಟು ಬ್ಲೌಸ್ ಪೀಸ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೋಡಿ, ತೆಗೆದುಕೊಂಡು ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳೋದಾದರೆ, ಇದಕ್ಕೆ ನಾವು ಅಂದರೆ ಅಕ್ಷಯ ನಾವು ನಾನು ಹೇಳಿದ್ನಲ್ಲ, ಅಂದರೆ ಹುಣ್ಣಿಮೆ ಇದೆಯಲ್ಲ, ಇಪ್ಪತ್ತ ಮೂರನೇ ತಾರೀಕು ಹುಣ್ಣಿಮೆ, ಹುಣ್ಣಿಮೆಯ ಬೆಳಿಗ್ಗೆ ಅಂದರೆ ನಾಲ್ಕು ಗಂಟೆಯಿಂದ ನೀವು ಆರು ನಲವತ್ತೈದರ ಒಳಗೆ ನೀವು ಈ ಪೂಜೆನ ಮುಗಿಸ್ಬೇಕಾಗುತ್ತೆ. ಈಗ ನಾನು ತೋರಿಸ್ತಾ ಇರುವಂತಹ ಈ ನೋಡಿ, ನಾನು ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡಿದ್ದೀನಲ್ವಾ, ಈ ಬ್ಲೌಸ್ ಪೀಸ್ನ ನಾನು ನಾಲ್ಕು ಫೋಲ್ಡಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ನಿಮ್ಮ ನಾನು ಜಾಸ್ತಿ ಇರೋದಕ್ಕೆ ಇದನ್ನು ತೆಗೆದುಕೊಂಡಿದ್ದೀನಿ. ನಿಮ್ಮ ನೀವು ಎಷ್ಟು ಬೇಕಾಗುತ್ತೆ ಅಷ್ಟು ನೀವು ತೆಗೆದುಕೊಳ್ಳಿ. ಅಂದರೆ ನಿಮ್ಮ ಮನೇಲಿದ್ದರೆ ನೀವು ಅದನ್ನೇ ವಾಶ್ ಮಾಡಿ, ಅಂದರೆ ಅರಿಶಿಣದಿಂದ ನೀವು ಆ ಬ್ಲೌಸ್ ಪೀಸ್ನ ವಾಶ್ ಮಾಡಿಕೊಂಡು ನೀವು ಇದಕ್ಕೆ ಪೂಜೆಗೆ ನೀವು ಅದನ್ನ ಬಳಸ್ಕೋಬೋದು. ಇಲ್ಲ ಅಂತ ಅನ್ನೋರು ಮಾರ್ಕೆಟಿನಲ್ಲಿ ಮಾರ್ಕೆಟ್ಗಳಲ್ಲಿ ನಿಮಗೆ ಬಟ್ಟೆ ಅಂಗಡಿಗಳೆಲ್ಲ ಸಿಗುತ್ತಲ್ವ, ಅಲ್ಲಿಂದ ತಂದು ಬ್ಲೌಸ್ ಪೀಸ್ನ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಈಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದಂತಹ ಇದಕ್ಕೆ ನಾವು ಈಗ ಕೆಲವೊಂದು ಕೆಲವೊಂದು ಇದನ್ನು ಹಾಕಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಕವಡೆ ಅಂತ ಹೇಳಿ. ಈ ಕವಡೆನ ನೀವು ಎಷ್ಟು ತಗೊಳ್ಬೇಕಾಗುತ್ತೆ ಅಂದರೆ ಆರು ಕವಡೆಗಳನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಕವಡೆಗಳನ್ನ ಲಕ್ಷ್ಮಿಯ ಸ್ವರೂಪ ಅಂತಲೂ ಹೇಳ್ತಾರೆ. ಕವಡೆಗಳು ಅಂದರೆ ಸಮುದ್ರದಲ್ಲಿ ಸಿಗುವುದರಿಂದ ಲಕ್ಷ್ಮಿಯು ಸಮುದ್ರದಲ್ಲಿ ಹುಟ್ಟಿ ಬಂದಿರೋ ಅಂತಹ ಒಂದು ಲಕ್ಷ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಲಕ್ಷ್ಮೀ ದೇವಿಗೆ ಕವಡೆ ಅಂತಂದರೆ ತುಂಬ ಪ್ರಿಯವಾದ ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಕವಡೆಯನ್ನು ನೋಡಿ, ಈ ಕೆಂಪು ಬಟ್ಟೆಯ ಒಳಗೆ ನಾನು ನೋಡಿ ಈ ರೀತಿ ಇಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಅಂದರೆ ಆರು ಕವಡೆಗಳು ತಗೊ ತೆಗೆದುಕೊಂಡಿದ್ದೀನಿ. ನೋಡಿ, ಆರು ಕವಡೆನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನೆಕ್ಸ್ಟು ಗೋಮತಿ ಚಕ್ರ ಅಂತ ಬರುತ್ತೆ ಫ್ರೆಂಡ್ಸ್. ಇದು ಮಾರುಕಟ್ಟೆಗಳಲ್ಲಿ ನಿಮಗೆ ಗದ್ದಿಗೆ ಅಂಗಡಿಗಳೆಲ್ಲ ಸಿಗುತ್ತೆ. ನೋಡಿ, ಗೋಮತಿ ಚಕ್ರ ಅಂತ ಬರುತ್ತೆ. ನೋಡಿ, ನಾನು ಇಲ್ಲಿ ಗೋಮತಿ ಚಕ್ರನ ಐದು ಗೋಮತಿ ಚಕ್ರಗಳನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ಗೋಮತಿ ಚಕ್ರನ ಐದನ್ನು ನಾನು ತೆಗೆದುಕೊಂಡಿದ್ದೀನಿ. ಇದು ಅಷ್ಟೇ ಫ್ರೆಂಡ್ಸ್, ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಾನು ಅದನ್ನು ಸಹ ಇದಕ್ಕೆ ನಾನು ನೋಡಿ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ಇಲ್ಲಿ ಕಮಲದ ಬೀಜನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಕಮಲದ ಬೀಜನ ತೆಗೆದುಕೊಂಡಿದ್ದೀನಿ. ಇದು ಸಹ ನಮ್ಮ ಲಕ್ಷ್ಮೀ ದೇವಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಾನಿಲ್ಲಿ ಕಮಲದ ಬೀಜನ ಆರನ್ನು ತೆಗೆದುಕೊಂಡಿದ್ದೀನಿ. ಈ ಕಮಲದ ಬೀಜನೂ ಸಹ ಗದ್ದಿಗೆ ಅಂಗಡಿಗಳಲ್ಲಿ ನೀವು ಹೋಗಿ ಕೇಳಿದ್ರೆ ಕ ಸಿಗುತ್ತೆ. ಮತ್ತು ಇದರಿಂದ ಜಾಸ್ತಿ ಅಮೌಂಟೇನು ನಿಮಗೆ ಖರ್ಚಾಗಲ್ಲ ಫ್ರೆಂಡ್ಸ್. ಒಂದು ಇಪ್ಪತ್ತು ಮೂವತ್ತು ರೂಪಾಯಿಗೆಲ್ಲ ಇದು ಸಿಕ್ಕೇ ಸಿಗುತ್ತೆ. ನೋಡಿ, ಮೂ ಎಷ್ಟು ನಾನು ಕಮಲದ ಬೀಜನ ನೋಡಿ ಆರನ್ನು ತೆಗೆದುಕೊಂಡು ಇದಕ್ಕೆ ನಾನು ನೋಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಕಮಲದ ಬೀಜನ ನಾನಿಲ್ಲಿ ಆರನ್ನು ತೆಗೆದುಕೊಂಡು, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಕಮಲದ ಬೀಜನ ನಾನು ಆರನ್ನು ತೆಗೆದುಕೊಂಡಿದ್ದೀನಿ. ಗೋಮತಿ ಚಕ್ರನ ನಾನು ಇಲ್ಲಿ ನೋಡಿ ಐದನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಐದನ್ನು ಗೋಮತಿ ಚಕ್ರ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಕವಡೆಯನ್ನು ನಾನಿಲ್ಲಿ ನೋಡಿ ಆರು ಕವಡೆಯನ್ನು ತೆಗೆದುಕೊಂಡಿದ್ದೀನಿ. ಈಗ ಈ ಮೂರು ವಸ್ತುಗಳಲ್ಲಿ ನಿಮಗೆ ಯಾವುದು ಈ ಒಂದು ಕೆಂಪು ಕಲರಿನ ಬಟ್ಟೆಗೆ ಹಾಕಿ ಇಡಬೇಕಾಗುತ್ತೆ ಅಂತಂದರೆ ಯಾವುದು ನಿಮಗೆ ಇಷ್ಟ ಅದನ್ನು ಸಹ ನೀವು ಇದರಲ್ಲಿ ಒಂದನ್ನು ನೀವು ಹಾಕಿ ಇಡಬೇಕಾಗುತ್ತೆ. ನಾನು ನೀವು ಮೂರು ಹಾಕ್ತೀವಿ, ನಮ್ಮನೇಲಿ ಮೂರೂ ಇದೆ ಅಂತ ಹೇಳೋದಾದರೆ ನೀವು ಮೂರನ್ನು ಸಹ ಹೀಗೆ ಸೇರಿಸಿ ಈ ಕೆಂಪು ಬಟ್ಟೆಗೆ ನೋಡಿ ಈ ರೀತಿಯಲ್ಲಿ ನೀವು ಸುತ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ನೀವು ಸುತ್ತಕೊಂಡು ಇಲ್ಲಿ ಒಂದು ಕೆಂಪು ದಾರ ನೋಡಿ ಈ ರೀತಿ ನೀವು ಸುತ್ಕೊಳ್ಳಿ. ನೋಡಿ ಹೀಗೆ ನೋಡಿ, ನಾನು ಇದನ್ನು ಈಗ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಇರುವಂತಹ ಒಂದು ಕೆಂಪು ದಾರನ ನೀವು ತೆಗೆದುಕೊಳ್ಳಿ. ಕೆಂಪು ದಾರನ ತೆಗೆದುಕೊಂಡು ನೀವು ಇದಕ್ಕೆ ನೋಡಿ ಈ ರೀತಿಯಲ್ಲಿ ನೀವು ಕಟ್ಕೋಬೇಕಾಗುತ್ತೆ. ನೋಡಿ, ಇದನ್ನು ನೀವು ಈ ರೀತಿಯಲ್ಲೇ ಕಟ್ಕೊಳ್ಳಿ. ನೋಡಿ ಹೀಗೆ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಲ್ಲಿ ನೀವು ಕಟ್ಕೊಳ್ಳಿ. ಈ ರೀತಿ ಕಟ್ಕೊಂಡು ನೀವು ಇದನ್ನ ಏನು ಮಾಡಬೇಕಾಗುತ್ತೆ ಅಂತಂದರೆ, ಇಪ್ಪತ್ತ ಮೂರನೇ ತಾರೀಕು ಅಂದರೆ ಮೇ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಹುಣ್ಣಿಮೆ ಇದೆ ಅಲ್ವಾ, ನೋಡಿ ಈ ರೀತಿಯೇ ಕಟ್ಕೊಳ್ಳಿ. ಈ ಮೇ ಇಪ್ಪತ್ತ ಇಪ್ಪತ್ತ ಮೂರನೇ ತಾರೀಕು ಹುಣ್ಣಿಮೆ ಇದೆಯಲ್ಲ ಗುರುವಾರ, ಆ ದಿನ ನೀವು ಬೆಳಿಗ್ಗೆನೆ ಅಂತಂದರೆ ನಾಲ್ಕು ಮೂವತ್ತಕ್ಕೇ ನೀವು ನಾಲ್ಕು ಮೂವತ್ತು ನಾಲ್ಕು ಮೂವತ್ತರಿಂದ ಹಿಡಿದು ಆರು ಮೂ ನಲವತ್ತೈದರ ಒಳಗೇ ನೀವು ಈ ಪೂಜೆನ ಮಾಡ್ಕೋಬೇಕಾಗುತ್ತೆ. ಆ ಪೂಜೆ ಮಾಡುವಂತಹ ಸಮಯದಲ್ಲಿ ನೀವು ಇದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ನಾಲ್ಕು ಗಂಟೆಗೇ ಎದ್ದು ನೀವು ಮನೆಯನ್ನೆಲ್ಲ ಮಾಡಿ ನೀವು ಪೂಜೆ ಮಾಡಿಕೊಂಡು ಪೂಜೆಯ ಮುಂದೆ ನೀವು ಈ ರೀತಿ ಒಂದು ನಾನು ಹೇಳಿದ್ನಲ್ಲ, ಈಗ ಈ ಮೂರು ಪದಾರ್ಥಗಳಲ್ಲಿ ನೀವು ಒಂದನ್ನಿಟ್ಟರೆ ಸಾಕು ಸಾಕು ಫ್ರೆಂಡ್ಸ್. ಈ ಅಲ್ಲ ಒಂದು ಬೇಡ, ನಾವು ಮೂರನ್ನೂ ಇಡ್ತೀವಿ ಅಂತಂದರೆ ಇನ್ನೂ ಒಂದು ಒಳ್ಳೆಯ ಶುಭ ಫಲನೇ ನೀವು ಪಡ್ಕೋತೀರ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿ ಒಂದು ಕೆಂಪು ಬಟ್ಟೆಯಲ್ಲಿ ಈ ರೀತಿ ಗಂಟನ್ನು ಕಟ್ಟಿ ಇದನ್ನು ನೀವು ಆವತ್ತಿನ ದಿನ ಅಂದರೆ ಪುಣ್ಯ ಅಂದರೆ ಹುಣ್ಣಿಮೆಯ ದಿನ ನೀವು ದೇವರ ಅಂದರೆ ದೇವರ ಮನೆಯಲ್ಲಿ ಲಕ್ಷ್ಮೀ ಫೋಟೋದ ಮುಂದೆ ಇದನ್ನು ಇಟ್ಟು ನೀವು ನೀವು ಅಂದರೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಸಂಕಲ್ಪ ಅಂತ ಹೇಳಿದ್ರೆ ನೀವು ಅದೇ ಅಕ್ಷಯ ತೃತೀಯ ದಿನ ನೀವು ಯಾವ ರೀತಿ ಸಂಕಲ್ಪ ಮಾಡ್ಕೋತಾ ಇದ್ರಿ ಅದೇ ರೀತಿಯಲ್ಲಿ ನೀವು ಸಂ ಇದನ್ನು ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ದೇವರಿಗೆ ನೀವು ಹಾರತಿ ಎಲ್ಲ ಮಾಮೂಲಿ ನೀವು ಪೂಜೆ ಹೇಗೆ ಮಾಡ್ತೀರಾ ಅದೇ ರೀತಿಯಲ್ಲಿ ಇದಕ್ಕೂ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಇಟ್ಟು ಪೂಜೆ ಮಾಡಿ. ಮತ್ತು ಇದಕ್ಕೆ ನೀವು ಇಡಬೇಕಾದ್ರೆ ಕೆಂಪು ಬಣ್ಣದ ಒಂದು ಹೂವನ್ನೇ ನೀವು ಇಡಬೇಕಾಗುತ್ತೆ. ಇದಕ್ಕೆ ಕೆಂಪು ಬಣ್ಣದ ಒಂದು ಹೂವನ್ನೇ ಇಟ್ಟು ನೀವು ಲಕ್ಷ್ಮೀ ಫೋಟೋದ ಮುಂದೆ ಇದನ್ನು ಇಟ್ಟು ಕೆಂಪು ಬ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಕೆಂಪು ಬಣ್ಣದ ಒಂದು ಹೂವನ್ನು ಸಹ ನೀವು ಇಟ್ಟು ಇದಕ್ಕೆ ನೀವು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಹಿಡಿದು ಆರು ನಲವತ್ತೈದರ ಒಳಗೆ ಈ ಪೂಜೆನ ನೀವು ಮುಗಿಸ್ಕೋಬೇಕಾಗುತ್ತೆ. ಮುಗಿಸ್ಕೊಂಡು ನಂತರ ನೀವು ಈ ಪೂಜೆನ ಮಾಡೋದ್ರಿಂದ ಅಂದರೆ ಪೂಜೆನ ಮಾಡಿ ಕೆ ನೋಡಿ ಹೇಳಿದ್ನಲ್ಲ ನಾನು, ಇದನ್ನ ಇಟ್ಟು ನೀವು ಪೂಜೆನ ಮಾಡೋದ್ರಿಂದ ನೀವು ಅಕ್ಷಯ ತೃತೀಯ ದಿನ ಮಾಡ್ತೀರಲ್ಲ ಪೂಜೆ, ಅಂಥ ಪೂಜೆಯ ಒಂದು ಪ್ರತಿಫಲಕ್ಕಿಂತ ಡಬ್ಬಲ್ ಆದಂತಹ ಒಂದು ಪ್ರತಿಫಲನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅವತ್ತೊಂದು ದಿನ ಪೌರ್ಣಿಮಾ ಬಂದಿದೆ, ಹಾಗಾಗಿ ಒಂದು ಒಳ್ಳೆಯ ಶುಭ ದಿನ ಅವತ್ತು ಅವತ್ತು ಟೈಮ್ ಚೆನ್ನಾಗಿದೆ ಅನ್ನೋದಕ್ಕೆ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ನಮಗೆ ಏನೇ ಸಂಕಷ್ಟಗಳಿರ್ಬೋದು, ಏನೇ ಸಮಸ್ಯೆಗಳಿರ್ಬೋದು, ಹಣದ ಸಮಸ್ಯೆಗಳು ಏನೇ ಇರ್ಬೋದು, ಎಲ್ಲವೂ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಮತ್ತು ಯಾರೆಲ್ಲ ಹೊರಗಡೆ ಹೋಗಿ ಹೋಗಬೇಕು ಅಂದ್ಕೊಂಡಿದ್ರಿ ದೇವಸ್ಥಾನಗಳಿಗೆ, ಅವರೆಲ್ಲರೂ ಹೋಗಿ ತಿ ಹೋಗಿ ದೇವಸ್ಥಾನಗಳಿಗೆಲ್ಲ ಹೋಗಿ ನೀವು ನದಿಯಲ್ಲಿ ಸ್ನಾನ ಮಾಡಿ ಪೂಜೆಗಳನ್ನ ಸಲ್ಲಿಸ್ ಸಲ್ಲಿಸುವುದರಿಂದನೂ ಸಹ ನಿಮಗೆ ತುಂಬ ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ದೇವ್ ಪ್ರತಿಯೊಂದು ದೇವಸ್ಥಾನದಲ್ಲಿಯೂ ಸಹ ಪೂಜೆ ನಡೆ ನಡೆಯುವುದು ಗ್ಯಾರಂಟಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಆ ಅಕ್ಷಯ ತೃತೀಯ ದಿನ ಇದೆಯಲ್ವಾ, ಆವತ್ತೊಂದು ದಿನ ಯಾರು ಪೂಜೆ ಮಾಡೋಕ್ಕಾಗಿಲ್ಲ ಅವರು ಈ ಒಂದು ದಿನದಿಂದ ದಿನದಲ್ಲಿ ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿನ ನಿಮಗೆ ನಿಮ್ಮ ಮನೆಗೆ ಬರಮಾಡ್ಕೋಬೋದು ಅಂತಲೂ ಸಹ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಇಂಥ ಒಳ್ಳೆಯ ಅಂದರೆ ನಮಗೆ ಮತ್ತೆ ಇನ್ನೂ ಒಂದು ಚಾನ್ಸು ಸಿಕ್ಕಿದೆ ಅಂತಲೇ ಹೇಳ್ಬೋದು. ನೋಡಿ, ಲಕ್ಷ್ಮೀ ಪೂಜೆನ ಅವತ್ತಿನ ದಿನ ಯಾರೆಲ್ಲ ಮಾಡೋಕ್ಕಾಗಿಲ್ಲ ಅವರು ಈ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಹಿಡಿದು ಆರು ನಲವತ್ತೈದರ ಒಳಗೇ ನೀವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತೆ. ಮತ್ತು ಚಿನ್ನ ತೆಗೆದುಕೊಳ್ಬೇಕು ಅಂತ ಅಂದವರು ಸಹ, ಮತ್ತು ಕೆಲವೊಂದು ವಸ್ತುಗಳು ಅಂದರೆ ನೀವು ಇಷ್ಟಪಟ್ಟಂಥ ವಸ್ತುಗಳನ್ನು ತೆಗೆದುಕೊಳ್ಬೇಕು ಅಂತ ಅಂದವರು ಸಹ ಈ ದಿನ ನೀವು ತೆಗೆದುಕೊಳ್ಳೋದ್ರಿಂದ ಒಂದು ಒಳ್ಳೆಯ ಅಂದರೆ ಅಕ್ಷಯ ತೃತೀಯ ದಿನ ನೀವು ತಗೊಂಡಂತಹ ಒಂದು ಅಂದರೆ ಅಕ್ಷಯ ತೃತೀಯ ದಿನ ನೀವು ತಗೊಂಡಂತಹ ಒಂದು ಪೂಜೆಯ ಪ್ರತಿಫಲ ಇದರಲ್ಲಿ ನಿಮಗೆ ಈ ದಿನ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೇ ನೋಡ್ತಾ ಇದ್ದೀರಾ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care friends. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಸಾರಿ ಫ್ರೆಂಡ್ಸ್, ಅದು ಮಿಸ್ ಆಯಿತು, ಹಾಗಾಗಿ ಹೇಳೋಕ್ಕಾಗಲಿಲ್ಲ ಫ್ರೆಂಡ್ಸ್. ನೀವು ಇದನ್ನು ನೀವು ಆ ದಿನ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಗುರುವಾರ ದಿನ ನೀವು ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟು ಇದನ್ನ ಪೂಜೆ ಮಾಡಿರ್ತೀರಲ್ವ, ಇದನ್ನು ನೀವು ಪೂಜೆ ಆದ ನಂತರ ಅವತ್ತೊಂದು ದಿನ ನೀವು ಅಲ್ಲೇ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಅದು ಮಾರನೇ ದಿನ ಇದನ್ನು ನೀವು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ನೀವು ಹಣ ಎಲ್ಲಿ ಇಡ್ತೀರಾ, ಬೀರುನಲ್ಲಾಗಿರ್ಬೋದು ಇಲ್ಲ ಬೇರೆ ಸ್ಥಳಗಳಲ್ಲಾಗಿರ್ಬೋದು, ಅಲ್ಲಿ ನೀವು ಈ ಒಂದು ಅಂದರೆ ಇಲ್ಲಿ ನಾವು ಮಾಡ್ಕೊಂಡಿದ್ದಂತಹ ಈ ಒಂದು ಗಂಟನ್ನು ನಾವು ನೀವು ತೆಗೆದುಕೊಂಡೋಗಿ ನಿಮ್ಮ ಬೀರುನಲ್ಲಿ ಇಟ್ಕೊಂಡು ಪ್ರತಿದಿನವೂ ನೀವು ಪೂಜೆ ಮಾಡ್ಕೋಬಹುದು. ಮತ್ತು ಅದಲ್ಲದೇ ನೀವು ಈಗ ವ್ಯಾಪಾರ ಮಾಡುವಂಥವ್ರಾಗಿರ್ಬೋದು, ಅಂಥವರು ಸಹ ನೀವು ನಿಮ್ಮ ಖಜಾನೆ ಅಂತ ಇರುತ್ತಲ್ವ, ಹಣ ಹಾಕುವಂಥ ಕ್ಯಾಶ್ ಬಾಕ್ಸ್ ಅಂತ ಇರುತ್ತಲ್ವ, ಆ ಕ್ಯಾಶ್ ಬಾಕ್ಸಲ್ಲೂ ಸಹ ನೀವು ಇದನ್ನ ಇಟ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ನೀವು ಆರ್ ನೀವು ನಿಮಗಿರುವಂತಹ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಮತ್ತು ನಿಮಗೆ ಹಣದ ಸಮಸ್ಯೆ ಅಂದರೆ ಹಣದ ಕೊರತೆಯೇ ಇಲ್ಲದಂತಹ ಆಗಿ ನಿಮಗೆ ಒಂದು ಒಳ್ಳೆಯ ಶುಭ ಫಲನೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.